ಎರಡು ಅನುಕ್ರಮ ಸಂಖ್ಯೆಗಳು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒಂದು ಆಗಿರಲಿ. ಅನುಕ್ರಮ ಅಂತ ಹೇಳಿದ್ರೆ ಒಂದಾದ ನಂತರ ಒಂದು, ಮುಂದೆ ಮುಂದಕ್ಕೆ ಹೋಗಬೇಕು. ಕೆಲವರು ಎಕ್ಸ್ ಎಕ್ಸ್ ಮೈನಸ್ ಒನ್ ಅಂತ ತಗೊಳ್ತಾರೆ, ಉತ್ತರ ಬರುತ್ತೆ, ಆದರೆ ತಪ್ಪು. ಅನುಕ್ರಮ ಅಂತ ಹೇಳಿದ್ರೆ ನಾನು ನನ್ನ ಮುಂದಿನವನು, ಮುಂದಿನವನು ಅಂದರೆ ಪ್ಲಸ್ ಒಂದು, ಅವನ ಮುಂದಿನವನು ಪ್ಲಸ್ ಎರಡು, ಇನ್ನೊಂದು ಪ್ಲಸ್ ಮೂರು ಅಂತ. ಹಾಗೆ ಮೈನಸ್ ಹೋಗ್ಬಾರ್ದು, ಹಿಂದಿಂದೆ ಹೋಗಲಿಕ್ಕಿಲ್ಲ. ಅನುಕ್ರಮ ಅಂತ ಹೇಳಿದ್ರೆ ಅದು ಅರ್ಥ. ನೋಡಿ, ಪ್ರಶ್ನೆಯಲ್ಲಿ ನಿಬಂಧನೆ ಏನು ಕೊಟ್ಟಿದ್ದಾರೆ? ಅನುಕ್ರಮ ಸಂಖ್ಯೆಗಳ ಗುಣಲಬ್ಧ ಮುನ್ನೂರ ಆರು ಅಂತ. ಅಂದರೆ ಅನುಕ್ರಮ ಸಂಖ್ಯೆಗಳನ್ನು ನಾವು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒನ್ ಅಂತ ತಗೊಂಡಿದ್ದೀವಿ. ಅವುಗಳ ಗುಣಲಬ್ಧ ಮುನ್ನೂರ ಆರಕ್ಕೆ ಸಮ. ಅಂದರೆ ಇದು ಹೇಳಿಕೆಯನ್ನು ಸಮೀಕರಣ ರೂಪಕ್ಕೆ ನಾವು ಈಗ ಪರಿವರ್ತನೆ ಮಾಡಿದ್ರೆ ಮೊದಲನೇ ಸಂಖ್ಯೆ ಎಕ್ಸ್, ಎರಡನೇ ಸಂಖ್ಯೆ ಎಕ್ಸ್ ಪ್ಲಸ್ ಒನ್, ಗುಣಲಬ್ಧ is equal to ಮುನ್ನೂರ ಆರು. ಈಗ ಆವರಣವನ್ನು ತೆಗೆಯೋಣ. ಅದಾದ ನಂತರ ಮುನ್ನೂರ ಆರನ್ನ ಬಲಬದಿಯಿಂದ ಎಡಬದಿಗೆ ತಗೊಂಡು ಬರೋಣ. ಪ್ಲಸ್ ಇರೋದು ಮೈನಸ್ ಆಗ್ತದೆ, is equal to ಸೊನ್ನೆ, ಖಾಲಿ ಮನೆ, ಅದಕ್ಕೆ ಸೊನ್ನೆ. ಈಗ ಮುನ್ನೂರಾರು ಮತ್ತು ಎ ಬೆಲೆ ಒಂದು, ಎರಡನ್ನು ಗುಣಿಸೋಣ. ಅಪವರ್ತನ ಮಾಡಿ ಅಪವರ್ತನಗಳನ್ನು ಕಳೆಯಬೇಕು, ಮೈನಸ್ ಇರೋದ್ರಿಂದ ಕಳೆದಾಗ ಮಧ್ಯದ ಸಂಖ್ಯೆ ಬಿ ಬೆಲೆ ಒಂದು ಬರಬೇಕು. ಈಗ ನೋಡಿ, ಮುನ್ನೂರಾರು, ಮುನ್ನೂರಾರಿಗೆ ಮೈನಸ್ ಋಣ ಚಿಹ್ನೆ ಇದೆ. ಸುಮ್ಮನೆ ಅಂದಾಜಲ್ಲಿ ಹದಿನೇಳು ಮತ್ತು ಹದಿನಾರು ತೊಗೊಂಡೆ, ಕಳೆದಾಗ ಒಂದು ಬರಬೇಕಲ್ಲ, ಹಾಗಾಗಿ ಏಳು ಗುಣಿಸು ಆರು, ಏಳು ಆರ್ಲ ನಲವತ್ತೆರಡು. ನನಗೆ ಮೊದಲನೇ ಸಂಖ್ಯೆ ಆರು ಬರಬೇಕು, ಹಾಗಾಗಿ ಅವ್ನು ಬೇಡ. ಮುಂದಿನ ಸಂಖ್ಯೆ ಹದಿನೆಂಟು ಮತ್ತು ಹದಿನೇಳು ತೊಗೊಂಡೆ, ಎಂಟು ಏಳ ಐವತ್ತಾರು, ಆರು ಬಂತು. ಹಾಗಾಗಿ ಅದನ್ನು ಒಟ್ಟು ಗುಣಿಸಿ ನೋಡಿದ್ರೆ ಹದಿನೆಂಟು ಗುಣಿಸು ಹದಿನೇಳು ಮುನ್ನೂರಾರು, ಹದಿನೆಂಟರಿಂದ ಹದಿನೇಳು ಕಳೆದ್ರೆ ಒಂದು. ಯಾವ ಒಂದು ಬೇಕು? ಧನ ಒಂದು, ಪ್ಲಸ್ ಒಂದು ಬೇಕು, ಹಾಗಾಗಿ ಪ್ಲಸ್. ಇವರಿಬ್ಬರಲ್ಲಿ ಅಣ್ಣವ್ರಿಗೆ ಪ್ಲಸ್ಸನ್ನು ಹಾಕೋಣ, ಕಳೀತಾ ಇರೋದ್ರಿಂದ ವಿರುದ್ಧ ಚಿಹ್ನೆಯನ್ನು ತಮ್ಮನಿಗೆ ಹಾಕೋಣ. ಕಾರಣ ಯಾಕೆ ಅಣ್ಣನ ಪ್ಲಸ್ಸು? ಇಲ್ಲಿ ನನಗೆ ಬಿ ಬೆಲೆ ಪ್ಲಸ್ ಇದೆ, ಹಾಗಾಗಿ. ಈಗ ಇನ್ನೇನು ತಡ ಮಾಡೋದು? ಪ್ಲಸ್ ಒಂದು ಎಕ್ಸ್ ಜಾಗದಲ್ಲಿ ಹದಿನೆಂಟು ಮತ್ತು ಮೈನಸ್ ಹದಿನೇಳು ಬರೆದು ಬಿಡೋಣ. ನಾಲ್ಕು ಪದಗಳಾಗ್ತದೆ. ಎರಡೆರಡು ಪದಗಳ ಗುಂಪು ಮಾಡೋಣ, ಸಾಮಾನ್ಯ ತೆಗೆಯೋಣ. ಎಕ್ಸ್ ಸಾಮಾನ್ಯ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಹದಿನೆಂಟು, ಇಲ್ಲಿ ಮೈನಸ್ ಹದಿನೇಳು ಸಾಮಾನ್ಯ, ಮೈನಸ್ ಇಂಟು ಮೈನಸ್ ಪ್ಲಸ್ ಹದಿನೇಳು ಎಕ್ಸಲ್ಲಿ ಹದಿನೇಳು ಹೋದರೆ x, minus into minus plus ಹದಿನೇಳರಿಂದ ಮುನ್ನೂರಾರನ್ನ ಭಾಗ ಮಾಡಿದ್ರೆ ಹದಿನೆಂಟು ಬರ್ತದೆ. ಇದಕ್ಕೆ ನೋಡಿ, ನಾವು ಮಾಡಿರೋ ಉತ್ತರ ಸರಿನೋ ತಪ್ಪೋ? ಎಕ್ಸ್ ಪ್ಲಸ್ ಹದಿನೆಂಟು, ಎಕ್ಸ್ ಪ್ಲಸ್ ಹದಿನೆಂಟು ಆವರಣದ ಒಳಗಡೆ ಒಂದೇ ರೀತಿ ಇದೆ, ಸಮ ಸರಿ ಇದೆ ಅಂತ ಅರ್ಥ.
ಎಕ್ಸ್ ಪ್ಲಸ್ ಹದಿನೆಂಟು, ಎಕ್ಸ್ ಪ್ಲಸ್ ಹದಿನೆಂಟು ಸಾಮಾನ್ಯ, ಅದನ್ನು ಆಚೆ ತೆಗೆದ್ರೆ ಎಕ್ಸ್ ಮತ್ತು ಮೈನಸ್ ಹದಿನೇಳು ಉಳ್ಕೊಳ್ಳುತ್ತೆ. ಎರಡು ಅಪವರ್ತನಗಳು ಗುಣಲಬ್ಧ ಸೊನ್ನೆ ಅಂತ ಅರ್ಥ. ಇಬ್ಬರಲ್ಲಿ ಯಾರು ಒಬ್ಬರು ಸೊನ್ನೆ ಆಗಿರಬೇಕು. ಸೊನ್ನೆ ಗುಣಿಸು ಯಾವುದೇ ಸಂಖ್ಯೆ ಆದರೂ ಸೊನ್ನೆ. ಹಾಗಾಗಿ ಇಬ್ಬರಲ್ಲಿ ಯಾರು ಸೊನ್ನೆ ಗೊತ್ತಿಲ್ವಲ್ಲ, ನಾನೇನು ಮಾಡ್ತೀನಿ, ಮೊದಲನೇವನ್ನ ಸೊನ್ನೆ ಅಂತ ಭಾವಿಸ್ತೇನೆ ಅಥವಾ ಎರಡನೇವನ್ನ ಸೊನ್ನೆ ಆಗಿರಬಹುದು ಅಂತ ಹೇಳಿ ಭಾವಿಸ್ತೇನೆ. ಆವಾಗ ಏನಾಗುತ್ತೆ, ಈ ಪ್ಲಸ್ ಹದಿನೆಂಟು ಆ ಕಡೆ ಹೋದರೆ ಮೈನಸ್ ಹದಿನೆಂಟು. ಇಲ್ಲಿ ಅನುಕ್ರಮ ಸಂಖ್ಯೆಗಳು ಪ್ರಶ್ನೆಯಲ್ಲಿ ಧನ ಅಂತ ಬರ್ತದೆ, ಆಯಿತೇ. ಧನ ಅಂತ ಹೇಳಿದ್ರೆ ಋಣಾತ್ಮಕ ಚಿಹ್ನೆ ಇರೋದು ತಗಲಿಕ್ಕೆ ಬರೋದಿಲ್ಲ. ಇಲ್ಲಿ ಮೈನಸ್ ಹದಿನೇಳು ಆ ಕಡೆ ಹೋದರೆ ಪ್ಲಸ್ ಹದಿನೇಳು, ಅದು ಧನ ಚಿಹ್ನೆ ಬಂತು. ಹಾಗಾಗಿ ಮೊದಲನೇ ಸಂಖ್ಯೆ ಹದಿನೇಳು, ಎರಡನೇ ಸಂಖ್ಯೆ ಎಕ್ಸ್ ಪ್ಲಸ್ ಒಂದು, ಹದಿನೇಳು ಪ್ಲಸ್ ಒಂದು ಹದಿನೆಂಟು. ಅಂದರೆ ನಮಗೆ ಬೇಕಾಗಿರೋ ಎರಡು ಸಂಖ್ಯೆಗಳು ಹದಿನೇಳು ಮತ್ತು ಹದಿನೆಂಟು, ಇವೆರಡರ ಗುಣಲಬ್ಧ ಮುನ್ನೂರ ಆರು. ಮೂರು ಅಂಕದ ಪ್ರಶ್ನೆ ಇದು.